ಪಾಕ್ ಆಕ್ಯುಪೈಡ್ ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆಯ ಈ ಸಮಯದಲ್ಲಿ ಕೊನೆಯ ಹಂತದಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ದೊಡ್ಡ ಘೋಷಣೆಯನ್ನ ಸ್ವತಃ ಪಾಕಿಸ್ತಾನವೇ ಮಾಡಿತ ಅನ್ನೋ ಪ್ರಶ್ನೆ ಕೂಡ ಇದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅದು ನಮ್ಮದಲ್ಲ, ಅದು ಫಾರಿನ್ ಟೆರಿಟರಿ, ವಿದೇಶಿ ನೆಲ ಅಂತ ಸ್ವತಃ ಪಾಕಿಸ್ತಾನವೇ ಘೋಷಣೆ ಮಾಡ್ತಾ ಇಸ್ಲಾಮಾಬಾದ್ನ ಹೈಕೋರ್ಟ್ನಲ್ಲಿ ಈ ಸತ್ಯವನ್ನ ಒಪ್ಪಿಕೊಳ್ತಾ ಪಾಕಿಸ್ತಾನ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ, ಪಾಕ್ ಆಕ್ರಮಿತ ಕಾಶ್ಮೀರ, ಅದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತಹ ಜಾಗ ಅಲ್ಲ, ಅದು ವಿದೇಶಿ ನೆಲ ಅಂತ ಸ್ವತಃ ಇಸ್ಲಾಮಾಬಾದ್ನ ಹೈಕೋರ್ಟ್ನಲ್ಲಿ ಒಂದು ಹೇಳಿಕೆ ಹೊರಗೆ ಬಂತ. ಇದನ್ನ ಪಾಕಿಸ್ತಾನ ಅಧಿಕೃತವಾಗಿ ಒಪ್ಕೊಳ್ತಾ ಅನ್ನೋ ಪ್ರಶ್ನೆ ಇದೆ. ಕಾಶ್ಮೀರದ ಒಬ್ರು ನಿವಾಸಿ, ಅವರು ಕೂಡ ಜರ್ನಲಿಸ್ಟ್ ಮತ್ತು ಕವಿ, ಅಹ್ಮದ್ ಫರ್ಹಾದ್ ಅಂತ ಅವರ ಹೆಸರು. 3-4 ದಿನಗಳಿಂದ ನಾಪತ್ತೆ ಆಗಿದ್ದಾರೆ. ಎಲ್ಲಿ ಸಿಕ್ಕಿದ್ದಾರೆ? ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅಲ್ಲ, ರಾವಲ್ಪಂಡಿ ಅವರ ನಿವಾಸದಿಂದ ಅವರು ನಾಪತ್ತೆ ಆಗಿದ್ರು. ನಾಪತ್ತೆ ಆದ ನಂತರ ಏನಾಯ್ತು, ಅವರು ಈಗ POK ಸಿಕ್ಕಿದ್ದಾರೆ. ಸಿಕ್ಕ ನಂತರ ಏನಾಯ್ತು, ಅವರ ವಿರುದ್ಧ ಅಂದ್ರೆ ಇವರು ನಾಪತ್ತೆ ಆಗಿದ್ದಾರೆ ಅಂತ ಒಂದೆರಡು ಕೇಸ್ಗಳಿತ್ತು. ಅವರನ್ನ ಇಸ್ಲಾಮಾಬಾದ್ ಹೈಕೋರ್ಟ್ಗೆ ಹಾಜರುಪಡಿಸ್ತಾರೆ. ವಿಚಾರಣಾ ಸಂದರ್ಭದಲ್ಲಿ ಅಲ್ಲಿಯ ಒಬ್ರು ವಕೀಲರು ಹೇಳ್ತಾರೆ, ಅವರ ಪ್ರಕರಣವನ್ನ ಇಸ್ಲಾಮಾಬಾದ್ನ ಹೈಕೋರ್ಟ್ನಲ್ಲಿ ವಿಚಾರಣೆ ಮಾಡ್ತಾ ಇರೋದು ತಪ್ಪು, ಇಸ್ಲಾಮಾಬಾದ್ ಹೈಕೋರ್ಟ್ನಲ್ಲಿ ವಿಚಾರಣೆ ಮಾಡೋ ಅಗತ್ಯ ಇಲ್ಲ. ವಿವರಣೆ ಏನ್ ಕೊಡ್ತಾರೆ ಅಂತ ಹೇಳಿದ್ರೆ, ನಾಪತ್ತೆ ಆಗಿರುವಂತಹ ಅಹ್ಮದ್ ಎನ್ನುವಂತ ವ್ಯಕ್ತಿ ಏನಿದಾರಲ್ಲ, ಅವರು ಪಾಕಿಸ್ತಾನದವರಲ್ಲ, ಬದಲಾಗಿ ಅವರು POK ಅವರು, ವಿದೇಶ ನೆಲದವರವರು. ವಿದೇಶದ ಒಬ್ಬ ವ್ಯಕ್ತಿಯ ಆ ವ್ಯಕ್ತಿಯ ವಿಚಾರಣೆಯನ್ನ ನಮ್ಮ ದೇಶದ ಹೈಕೋರ್ಟ್ನಲ್ಲಿ ಯಾಕೆ ವಿಚಾರಣೆ ಮಾಡಬೇಕು ಅಂತ ವಕೀಲರು ವಾದವನ್ನು ಮಂಡನೆ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲ ಬೆಳವಣಿಗೆಗಳಿಂದ ಸ್ವತಃ ಜಡ್ಜ್ ಅವರು ವಾಪಸ್ ಪ್ರಶ್ನೆ ಕೇಳಿದ್ದಾರೆ ಅವ್ರಿಗೆ, ಏನಂತ, ನಮ್ಮ ನೆಲ ಅಲ್ಲದೆ ಇದ್ರೆ, ಅಂದ್ರೆ ಪಾಕಿಸ್ತಾನದ ನೆಲ ಅಲ್ಲದೆ ಇದ್ರೆ ನಮ್ಮ ಸೈನಿಕರು, ನಮ್ಮ ಸೈನ್ಯ ಅಲ್ಲಿಗೆ ಯಾಕೆ ಹೋಯಿತು? ಈ ಪ್ರಶ್ನೆಯನ್ನ ಜಡ್ಜ್ ಮುಂದೆ ಇಟ್ಟಿದ್ದಾರೆ. ಹೀಗಾಗಿ ಅಹಮದ್ ಫರಾದ್ ಈ ಪ್ರಕರಣದಲ್ಲಿ ಇಂತಹದ್ದೊಂದು ಹೇಳಿಕೆ ಬಂದಿದೆ. ನೀವು ನೋಡಿ, ಲೋಕಸಭಾ ಚುನಾವಣೆಯಲ್ಲಿ POK ವಿಚಾರ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ತಿಕ್ಕಾಟಕ್ಕೆ ಕಾರಣವಾದಂತಹ ಪ್ರಕರಣ. ಇತ್ತೀಚೆಗಷ್ಟೇ ಕೇಂದ್ರ ಸಚಿವ VK Singh ಅವರು ಒಂದು ಮಾತು ಹೇಳಿದ್ರು, G20 ಶೃಂಗಸಭೆ ಆಯ್ತಲ್ಲ ಅವಾಗ, ಪಾಕಿಸ್ತಾನದವರೇ POKನ ವಾಪಸ್ ಭಾರತಕ್ಕೆ ಕೊಡ್ತಾ ಇದ್ದಾರೆ, ಕೊಡ್ತಾರೆ, ನೋಡ್ತಾ ಇರಿ ಅನ್ನುವಂಥ ಹೇಳಿಕೆಯನ್ನು VK Singh G20 ಶೃಂಗಸಭೆ ಆಯ್ತಲ್ಲ ಆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ರು. ಇತ್ತೀಚೆಗೆ ಅಮಿತ್ ಶಾ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ನಾವು POKನ ಮತ್ತೆ ಪಡೆದೇ ತೀರ್ತೀವಿ, ಅದೇ ನಮ್ಮ ಗುರಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಕಳೆದ ಒಂದು ತಿಂಗಳಿನಿಂದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹತ್ತು ಹಲವಾರು ಬೆಳವಣಿಗೆಗಳಾಗಿದೆ. ಏನ್ ಬೆಳವಣಿಗೆಗಳು? ನಮ್ಮನ್ನ ಅಂದ್ರೆ ಪಾಕಿಸ್ತಾನದಲ್ಲಿ ಹಣದುಬ್ಬರ ಜಾಸ್ತಿ ಆಗ್ತಿದೆ, ಆರ್ಥಿಕ ಸಂಪತ್ತು ಕರಗ್ತಾ ಇದೆ, ಎಲ್ಲ ಆರೋಪಗಳನ್ನ ಅಲ್ಲಿಯ ಜನರು ಮಾಡ್ತಾ ಇದ್ರು. ಇದರ ನಡುವೆ ಇಂತಹದ್ದೊಂದು ಬಂದಿದೆ, ಅಂದ್ರೆ ಅದು ವಿದೇಶ ನೆಲ ಅಂತ ಪಾಕಿಸ್ತಾನದ ಇಸ್ಲಾಮಾಬಾದ್ ಹೈಕೋರ್ಟ್ನಲ್ಲಿ ಹೇಳಿಕೆಗಳು ಹೊರಬಂದಿದೆ.
अफराद कश्मीर में है या इधर पाकिस्तान में है और कहाँ पे है?
जी, वो कश्मीर में ही है, लेकिन आज AAG साहब ने एक बहुत इंटरेस्टिंग बात कोर्ट में की। उन्होंने कहा कश्मीर एक फॉरेन टेरिटरी है, तो ये I think एक अच्छा इंप्रेशन नहीं है जो रियासत दे रही है कि कश्मीर हमसे अलग है या कश्मीर हमसे नहीं है। ये अच्छी बात नहीं थी, मुनासिब बात नहीं थी करने की।
क्या आप समझते हैं जब रेंजर्स अफराद कश्मीर में है या इधर पाकिस्तान में है और कहाँ पे है?
जी, वो कश्मीर में ही है, लेकिन आज AAG साहब ने एक बहुत इंटरेस्टिंग बात कोर्ट में की। उन्होंने कहा कश्मीर एक फॉरेन टेरिटरी है, तो ये I think एक अच्छा इंप्रेशन नहीं है जो रियासत दे रही है कि कश्मीर हमसे अलग है या कश्मीर हमसे नहीं है। ये अच्छी बात नहीं थी, मुनासिब बात नहीं थी करने की।
क्या आप समझते हैं जब रेंजर्स अफराद कश्मीर में है या इधर पाकिस्तान में है और कहाँ पे है?
जी, वो कश्मीर में ही है, लेकिन आज AAG साहब ने एक बहुत इंटरेस्टिंग बात कोर्ट में की। उन्होंने कहा कश्मीर एक फॉरेन टेरिटरी है, तो ये I think.